ಪವರನು ಸಂತಸದಿ.
ಅಂತೂ ಕನ್ಯಾಪಿತೃತ್ವದ ಹೊಣೆಗಾರಿಕೆಯಿಂದ ವಿಮುಕ್ತನಾಗುವಂತಹ ಸಮಯ ಒದಗಿ ಬಂತು ಅಂತ ಹೇಳಿದ್ರೆ ಅಪರಾಧ ಆಗ್ಲಿಕ್ಕಿಲ್ಲ.
ಆ
ನನ್ನ ಎಣಿಕೆಯಂತೆ ಧರೆಯಲ್ಲಿರುವಂತಹ ಅರಸು ಮಕ್ಕಳೆಲ್ಲವರೂ ಬಂದು ಸೇರಿದ್ದಾರೆ.
ಹ್ಮ್
ಈ ಸಂತಸದ ಸುದ್ದಿಯನ್ನ ನನ್ನ ಮಗಳಿಗೆ ಹೇಳಬೇಕಲ್ಲ.
ಆ ಹ್ಮ್
ಶ್ರೀಮತಿ,
ಅಪ್ಪಯ್ಯ,
ಒಳ್ಳೆಯದಾಗಲಿ ಮಗ.
ಹ್ಮ್ ಅಪ್ಪಯ್ಯ,
ಮಗಳೇ, ಬಾಲೆಯ ಬಾಳು ಅಂದ್ರೆ ಬಾಳೆಯ ಹಾಗೆ ಅಂತ ಹೇಳಿದ್ದಾರೆ.
ಹ್ಮ್
ಈಗ ಪ್ರಾಯಪ್ರಬುದ್ಧೆಯಾದಂತ ನಿನಗೆ ವಿವಾಹ ಮಾಡುವುದು ಎನ್ನುವುದಾಗಿ ನಾನು ನಿಶ್ಚಯಿಸಿದ್ದೇನೆ.
ಹ್ಮ್ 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 ಸ್ವಯಂವರ.
ಅದು ಯಾವ ರೀತಿಯಲ್ಲಿ ನೋಡಲ್ಲಿ, ದರೆ ಹಾ ಸ್ವಯಂವರ.
ಹ್ಮ್
ಧರೆಯಲ್ಲಿರುವಂತಹ ಅರಸು ಮಕ್ಕಳೆಲ್ಲ ಬಂದು ಸೇರಿದ್ದಾರೆ.
ಹ್ಮ್
ಅದಕ್ಕೆ ನಿನಗೆ ಅನುರೂಪನಾಗಿರುವಂತಹ ವರ ಯಾರು ಎನ್ನುವ ಆಯ್ಕೆ ಮಾಡುವ ಹೊಣೆಗಾರಿಕೆ ನಿನ್ನದ್ದು.
ಆ
ಆದಷ್ಟು ಬೇಗ ನಿನಗೆ ಬೇಕಾದ ವರನನ್ನ ನೀನೇ ಆಯ್ಕೆ ಮಾಡ್ಕೊ.
ಹಾಗಾದ್ರೆ ಬಂದು ಸೇರುವವರಲ್ಲೇ ಬಂದು ಸೇರಿಕೊಳ್ಳಲಿ.
ಬಂದನು ನಾರದನು, ಬಂದನು ನಾರದನು, ಜೊತೆಯಲ್ಲಿ ನಿಂದನು ಪರ್ವತನು, ಜೊತೆಯಲ್ಲಿ ನಿಂದನು ಪರ್ವತನು. ಕಂದರವನು ಮುಂತಂದು ತನಗೆ ತನಗೆಂದು ಮೇಲಾಯ್ದರು ಮಂದಗಮನೆಯನು. ಬಂದನು ನಾರದನು.
ಮಗ, ನೋಡಿದ್ಯಾ, ಎಲ್ಲವರು ಬಂದ ಹಾಗಾಯಿತು.
ಅಪ್ಪಯ್ಯ, ಹೌದೌದು,
ಇನ್ನೀಗ ನಿರ್ಣಯ ಮಾಡಬೇಕಾದದ್ದು ನೀನು.
ಹೌದಲ್ಲ,
ನಿನಗೆ ಯಾವ ವರ ಬೇಕು ನೀನೇ.
ಸ್ವಯಂವರ.
ಹಾ
ಹಾಗಾದ್ರೆ ನಾನೇ ಸ್ವಯಂ ನನಗೆ ಬೇಕಾದ ವರ ಇಂಥವನು ಎನ್ನುವ ಹಾಗೆ ತೀರ್ಮಾನಿಸಿಕೊಳ್ಳೋದಕ್ಕೆ ನನಗೆ ಪೂರ್ಣ ಸ್ವಾತಂತ್ರ್ಯವಿದೆ.
ಹೌದು ಹೌದು, ಆಯ್ಕೆ ಮಾಡಿಕೊಳ್ಳು ಖಂಡಿತ ಮಗ.
ಯೋಗ್ಯತನಾದಂಥವರು ಆಯ್ಕೆ ಮಾಡಿಕೊಳ್ಳಿ ಎನ್ನುವ ಹಾಗೆ ಆಶೀರ್ವದಿಸಪ್ಪ.
ಆಗ್ಲಿ
ಅದೆಷ್ಟೋ ದೇಶದ ಅರಸು ಮಕ್ಕಳಿದ್ದಾರೆ, ಯಾರನ್ನು ಮದುವೆಯಾಗಲಿ ನಾನು?
ಹ್ಮ್
ಇಲ್ಲ ಇಲ್ಲ, ಇವರೆಲ್ಲರನ್ನು ನೋಡುತ್ತಾ ಇದ್ದರೆ ಅಯ್ಯೋ, ಮದುವೆಯಾಗುವಂಥ ವಯಸ್ಸಿನವರು ಮಾತ್ರ ಬಂದಿರುವುದೇ ಅಲ್ವಲ್ಲ, ಸೊಗಸಾದ ಹೆಣ್ಣು ಸಿಗುತ್ತಾಳೆ ಎನ್ನುವ ಕಾರಣಕ್ಕೋಸ್ಕರವಾಗಿ ವಯಸ್ಸಾದವರು ಬಂದಿದ್ದಾರೆ. ಅವರೆಲ್ಲರನ್ನು ಕಂಡರೆ ಹಿರಿಯರಂತೆ ಕಾಣುತ್ತಿದೆ.
ಹ್ಮ್
ಅಂತ ಹಿರಿಯರಿಗೆ ತಲೆಬಾಗುತ್ತಾ ಇದ್ದೇನೆ. ಅದೋ ಅದು ಈ ಕಡೆಯಿಂದ ಇನ್ನೂ ಮುಖದಲ್ಲಿ ಸರಿಯಾಗಿ ಮೀಸೆ ಬರದೇ ಇರುವಂತಹ ರಾಜಕುಮಾರರು ಇದ್ದಾರೆ. ಇವರೆಲ್ಲರನ್ನು ಕಂಡರೆ ಅತಿ ಕಿರಿಯರೆನ್ನುವಂಥ ವಾತ್ಸಲ್ಯವೇ ಬರುತ್ತಾ ಇದೆ. ಆ ಕಾರಣಕ್ಕೋಸ್ಕರವಾಗಿ ಅವರ ತಲೆಯ ಮೇಲೆ ಕೈಯಿಟ್ಟು ಆಶೀರ್ವದಿಸಬೇಕು ಅಂತ ಅನ್ನಿಸುತ್ತಾ ಉಂಟು. ಇಲ್ಲಿ ಅಪ್ಪಯ್ಯ ಅಪ್ಪಯ್ಯ ಬಂದಂತ ಅರಸು ಮಕ್ಕಳನ್ನೆಲ್ಲರನ್ನು ನೋಡುತ್ತಾ ಇದ್ದರೆ ಅಯ್ಯೋ, ಇವರು ಹಿರಿಯರು ಕಿರಿಯರು ಎನ್ನುವಂಥ ಭಾವನೆಗಳು ಬರುತ್ತಿದೆ ಅಪ್ಪಯ್ಯ.
ಮಗ ಹಾ ಅದಕ್ಕೆ
ಅವರು ಯಾರನ್ನು ನಾನೊಲ್ಲೆ,
ಬರೇ ಅರಸು ಮಕ್ಕಳಲ್ಲ ಮಾತ್ರ ಅಲ್ಲ ಮಗ, ಅಲ್ಲ ನೋಡ ಆ ಕಡೆಯಲ್ಲಿ ಈ ಕಡೆಯಲ್ಲಿ.
ಕ್ಷತ್ರಿಯರಷ್ಟೇ ಅಲ್ಲ, ಋಷಿ ಜನರು ಬಂದಿದ್ದಾರೆ. ನೋಡೋಣ ನೋಡ.
ನಾರದ ಕಪಿಯಾಗಿ, ನಾರದ ಕಪಿಯಾಗಿ ಪರ್ವತ ತೋರಿದ ಖರವಾಗಿ, ಪರ್ವತ ತೋರಿದ ಖರವಾಗಿ. ನಾರಿಯು ಬಿರುನಗೆ ಬೀರು ತಮಿಗೆ ಮನಸಾರ ನೆನೆದಳು ನೆರಗಿ ನಾರದ ಕಪಿಯಾಗಿ.
ನೀವಾದ್ರೂ ಅಂತ ಸುಮ್ಮನೆ ಇದ್ದೀರಿ, ನೀವು ನೆಗೆಡಿ, ನೀವು ನೆಗೆಡಿ.
ಅಲ್ಲ ನೋಡುದ
ಮಂಗ, ನಾವು ಮದುವೆ ಆದ್ಮೇಲೆ ನೆಗೆಡುವ, ಈಗ ಬೇಡ.
ಬೇಕಿತ್ತ ಅದು ಕತ್ತೆ. ಅಪ್ಪಯ್ಯ ಅಪ್ಪಯ್ಯ,
ಮಗಳೇ, ಯಾಕೆ ಏನಾಯ್ತು ಮಗ?
ಮದುವೆಯಾಗುವಂತಹ ರಾಜಕುಮಾರರಿರುವಂತಹ ರಾಜಾಂಗಣಕ್ಕೆ ನನ್ನನ್ನು ಕರ್ಕೊಂಡು ಬಂದ್ರ ಅಲ್ಲ, ಮೃಗಾಲಯಕ್ಕೆ ಕರ್ಕೊಂಡು ಬಂದ್ರ.
ಹಾ, ಅಂದ್ರೆ ಅರ್ಥ ಆಗ್ಲಿಲ್ಲ ಮಗ.
ಏನಪ್ಪ ಇದು, ಮೃಗಗಳೇ ತುಂಬಿಕೊಂಡ ಹಾಗೆ ಮದುವೆ.
ಹಾ,
ಅಯ್ಯೋ ದೇವರೇ, ಮದುವೆ ಆಗೋದಕ್ಕೆ ಮೃಗಗಳು ಮನಸ್ಸು ಮಾಡ್ತಾರ?
ಅಂದ್ರೆ ಹಾ
ನಾನು ಮೃಗಾಕ್ಷಿ ಹೌದು, ಆದ್ರೆ ಈ ಮೃಗಗಳ ನೋಡಿ, ಈ ಕಡೆಯಲ್ಲಿ ಒಂದು ಕೋತಿ, ಆ ಕಡೆಯಲ್ಲಿ ಒಂದು ಕತ್ತೆ. ಈ ಕತ್ತೆ ಕೋತಿಗಳಿಗೂ ಮದುವೆ ಆಗುವಂತ ಬಯಕೆ ನೋಡಿ. ಇಲ್ಲಿ ಕೋತಿ ಮುಖದವರು, ಓ ಇಲ್ಲಿ ಕತ್ತೆ ಮುಖದವ. ಅಯ್ಯಯ್ಯೋ ಅಯ್ಯಯ್ಯೋ,
ಅಂಬರೀಷ ವಿಡಂಬನವೇನಿದು ದಿತ್ತ ಕುತರಿಗಿಟ. ಅಂಬರೀಷ ವಿಡಂಬನವೇನಿದು ವಿಡಂಬನ ಏನಿದು ತವ ಹಂಬಲವ ಮೇಳ್ಕಂಬು ಕಟ್ಟಿಯ ಕಂಬವ ಬೀಳೆಂದನು.
ಏ ಅಂಬರೀಷ, ನಗಾಡ್ತೀರಾ ನಮ್ಮನ್ನು ನೋಡಿ?
ಹಾ ಹಾ
ಏ, ಆ ದಿವಸ ಬಂದವಾಗ ನೀನೇ ಹೇಳಿದ್ದಲ್ವಾ ಸ್ವಯಂವರವನ್ನ ಏರ್ಪಡಿಸುತ್ತೇನೆ, ನೀವು ಭಾಗವಹಿಸಬಹುದು ಅಂತ.
ಹಾ ಹಾ
ನಮ್ಮ ಮೂಗನ್ನ ಕತ್ತರಿಸಿ ಕೈಗೆ ಕನ್ನಡಿಯನ್ನ ಕೊಡುವ ಪ್ರಯತ್ನ ಮಾಡ್ತಾ ಇದ್ದೀಯೇನೋ?
ಮೂಗೆ ಇಲ್ಲ, ಮುಖವೇ ಮುಸುಡಾಗಿದೆ.
ಮುಚ್ಚು ಬಾಯಿ.
ಗಳಕೆ ಮಾಲೆಯ ಹೊಣಸಾದಿ ಪರಿಯಾಯ್, ಗಳಕೆ ಮಾಲೆಯ ಹೊಣಸಾದಿ ಪರಿಯ ಹೊಣಸಾದಿ ಪರಿಯಾಯ್. ಹೀಗಳೆಯ ನನಗೆ ಸಲುಗೆಯ ನೀತೈ ತಿಳಿದಂತನು ಪರ್ವತ.
ಅಂಬರೀಷ, ಸ್ವಯಂವರಕ್ಕೆ ಅಂತ ನಾವು ಬಂದದ್ದು.
ಹಾ ಹಾ
ಮಾಲೆಯನ್ನು ನಮ್ಮ ಕೊರಳಿಗೆ ಹಾಕ್ಲಿಕ್ಕೆ ಬಂದ್ರೆ ನಿಮ್ಮದು ನಗುವುದು, ನಮ್ಮನ್ನ ಅಪಮಾನ ಮಾಡ್ಲಿಕ್ಕಾಗಿ ಕರೆಸಿದ್ದ
ಹಾ ಹಾ
ನಾವು ಪ್ರಾಣಿಗಳ,
ಅಯ್ಯೋ, ಮತ್ತಿನ್ನೇನು?
ಪ್ರಾಣಿಗಳ ನಾವು.
ಇದೆಂತ ಪ್ರಾಣಿ ಸಂಗ್ರಹಾಲಯವ?
ಅವನಿಗೆ ಬೇಕಾದ್ರೆ ಹೇಳು,
ಅಪ್ಪ ಮಕ್ಕಳಿಗೆ ತೋರಿಸುದು ಅದು ಆ ಪ್ರಾಣಿ, ಇದು ಈ ಪ್ರಾಣಿ ಮಗ ಅಂತ.
ಇಡೀ ಪ್ರಾಣಿ. ನಾ ಕತ್ತೆ ಅಂತೆ, ಕತ್ತೆ. ನಾ ಕತ್ತೆ ನಾನು, ಮಂಗನ ನೀನು.
ಕತ್ ನಾನು ಮಂಗನ ನಾನು. ಏ, ನಮ್ಮ ಮರ್ಯಾದೆ ಕಳೀಲಿಕ್ಕೆ ಇವ್ರು ಕರೆದದ್ದು.
ಹೌದೌದು.
ಅವಳು ನಿನಗೂ ಬೇಡ, ಅಲ್ಲ ನನಗೂ ಬೇಡ, ಅಲ್ಲ ಯಾರಿಗೂ ಸಿಗಬಾರ್ದು ಅಂತ ಶಾಪ ಕೊಟ್ಬಿಡ್ತೇನೆ.
ಹಾ, ಯಾರಿಗೂ ಬೇಡ, ಸಿಗಬಾರ್ದು, ಶಾಪ ಕೊಡುವ.
ಓರ್ವ ನಿವ ಕಪಿ ಓರ್ವ ಗರ್ದಭ ಸರ್ವಥಾ ನಾನೊಲ್ಲಿ.
ತೋರುವಾತ ಈತ
ಓರ್ವ ಗರ್ದಭ ಸರ್ವಥಾ ನಾನೊಲ್ಲೆಗೆ ಮಿಕ್ಕಿನ ಸರೋವರ ಮಿಕ್ಕಿನ ಸರೋವರ ವರಜರಾಗಿ ಮನಸ್ಸಿಗೆ ತೋರ್ಬರದು.
ನಾನೊಲ್ಲೆ. ಅಪ್ಪಯ್ಯ
ಶರ್ವಸಕನೊಬ್ಬನೇ ಕಣ,
ಅವನೊಬ್ಬನೇ.
ಹ
ಶರ್ವಸಕನೊಬ್ಬನೇ ಕಣ ತನ ಗುರುವ ಪತಿಯನುತ ಮನಸ್ಸಿನೊಳು ಶ್ರೀಗರಿಯ ಧ್ಯಾನಿಸೇ, ಶ್ರೀಗರಿಯ ಧ್ಯಾನಿಸಿ.
ಅಪ್ಪಯ್ಯ, ಇವರೆಷ್ಟೇ ಕುಪಿತರಾಗಿರಲಿ, ಅವರಿಗೆ ತಿಳಿಯುತ್ತದೋ ಇಲ್ಲವೋ ನನಗೆ ಗೊತ್ತಿಲ್ಲ.
ಮಗ. ಹ ಹ
ಆದ್ರೆ ನನಗಂತೂ ಸ್ಪಷ್ಟವಾಗಿ ಈ ಕಡೆ ಇರುವಂತಹ ನಾರದನ ಮುಖ ಅಂತೂ ಮಂಗನ ಮುಖದ ಹಾಗೆ ಕಾಣುತ್ತಾ ಉಂಟು.
ಹ ಹ
ಆ ಕಡೆಯಲ್ಲಿ ಬಂದಂತಹ ಪರ್ವತನ ಮುಖವಂತೂ ಕತ್ತೆಯ ಮುಖದಂತೆ ಕಾಣುತ್ತಾ ಉಂಟು.
ಹ ಹ
ಇದು ಸ್ಪಷ್ಟವೇ ಹೌದು. ಹಾಗಂತ ಯಾರನ್ನು ಮದುವೆಯಾಗುತ್ತಾಳೆ ಎನ್ನುವ ಹಾಗೆ ಕುಪಿತರಾಗುತ್ತಾ ಇದ್ದಾರಲ್ಲ, ನಾನು ಮದುವೆಯಾಗುವಂತಹ ವ್ಯಕ್ತಿ ಓರ್ವಾತನಿದ್ದಾನೆ.
ಹೌದು. ಯಾರ ಮಗ?
ನಾನು ಮನಸ್ಸಿನಲ್ಲೇ ಇಚ್ಛೆ ಪಟ್ಟ ಆಸೆ ಪಟ್ಟಂತಹ ನನ್ನನ್ನೇ ನಾನು ಸಮರ್ಪಿಸಿಕೊಳ್ಳುವುದಿದ್ದರೆ ಆ ವಿಶ್ವಾಧಾರ ಮೂರ್ತಿ ಅಂತ ಅವನೊಬ್ಬನೇ ಇದ್ದಾನೆ.
ಹ
ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನ ಸದೃಶಂ ಯೋಗಿರಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ. ಜಯ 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 ಜಯ.
ಶ್ರೀಗರಿಯು ಮೈದೋರೆ ತರಳೆ ಕಂಡಳು ಸಿರಿವರನ ಮೂರ್ತಿಯನೋ, ಸರಳೆಗೊಂಡಳು ತಾನು ಮರೆದ ಸ್ಫೂರ್ತಿಯನು. ತರಳೆ ಕಂಡಳು ಸಿರಿವರನ ಮೂರ್ತಿಯನು.
ಯೋಗಿರಜ ಜನರ ಹೃದಯದಲ್ಲಿ ಸದಾ ವಾಸಿತನಾಗಿರುವಂತಹ ಶ್ರೀಹರಿ, ಇದೋ ನಿನ್ನ ಪಾದಕ್ಕೆ ಅನಂತಾನಂತ ವಂದನೆಗಳು. ಜಯ ಜಯ
ಚಾರು ಚರಣ ಪುರುಗ ಕೆರಗಿದ ನಾರಿಯನು ತೆಗೆ ತಪ್ಪಿಸಿ ಗರಿಯೇ, ಭೂರಿ ಕರುಣದೊಳೈಕ್ಯ ಗೈದ ಶರೀರದೊಳಗೆ.
ಇದೋ ನಿನ್ನನ್ನು ನಿನ್ನಲ್ಲಿ ಐಕ್ಯಗೊಳಿಸಿಕೊಳ್ಳುತ್ತಾ ಇದ್ದೇನೆ. ಜಯ ಜಯ.
ತೋಯ ಜಾಕ್ಷೆಯು ಕಾಣದಿರ, ತೋಯ ಜಾಕ್ಷೆಯು ಕಾಣದಿರ ಎದಿರಾಯ ನಾರ ಕೆರಳಿ ಕಮಲದಾಯ್. ಆಯತಾಕ್ಷನಿಗೆ ಸಮೀಪನ ಹೇಯ ನುಡಿಯೋ.
ಇಬ್ಬರ ಜಗಳ ಮೂರ ಮೂರನೇ ಅವನಿಗೆ ಲಾಭ ಎನ್ನುವ ಹಾಗಾಯ್ತು.
ಲಾಭ. ಆ
ಹೋಗಿ ಹೋಗಿ ಈ ಪುಣ್ಯಾತ್ಮನಲ್ಲಿ ನಾವು ದೂರ ಕೊಟ್ಟೆವಲ್ಲ, ನಮ್ಮ ತಲೆಗೆ.
ಇಷ್ಟು ತಣ್ಣೀರು ಬಟ್ಟೆ ಹಿಡಿಬೇಕು.
ಹೌದು.
ಏ ಹರಿಯೇ, ನಿನ್ನನ್ನು ನಂಬಿದ್ದಕ್ಕೆ ಸರಿಯಾದ ಪಾಠ ಕಲಿಸಿ ಬಿಟ್ಟಿಯಲ್ಲ ನಮಗೆ.
ನಾರಾಯಣ ನಾರಾಯಣ.
ನಾರಾಯಣ ನಾರಾಯಣನ ಜಪ ಇವತ್ತಿನಿಂದ ಇಲ್ಲ ನನ್ನದ್ದು. ಇದಾ
ಹೆಣ್ಣಿಗೋಸುಗ ತನ್ನ ನೀ ಪರಿ, ಹೆಣ್ಣಿಗೋಸುಗ ತನ್ನ ನೀ ಪರಿ ಬಂಡ ಬಡಿದ ನಿನ್ನ ಸತಿಯನು ಅನ್ಯರಲ್ಲಿ ಬಿಡದಗ ವಿಮುಖರನ್ನು ಕೂಡು.
ವಿವಾಹ ಇಲ್ಲದೆ ನೊಂದು ಬೆಂದ ಒಬ್ಬ ಅಮಾಯಕ ಕೊಡುವಂತಹ ಶಾಪವನ್ನ ಸರಿಯಾಗಿ ಕೇಳು. ಹೋಗಿ ಹೋಗಿ ನನ್ನನ್ನು ಮಂಗನ ಮುಖದವ ಮಾಡಿದೆಯಲ್ಲ, ಬಿಡ್ತೇನ ನಿನ್ನನ್ನ? ನೀನು ದೊಡ್ಡ ದೇವರು, ಲೋಕ ಲೋಕದ ನಾಯಕ ನೀನು. ಏ ಹರಿ, ಅಂತಹ ನೀನು ಮುಂದೊಂದು ದಿವಸ ಮಾನವನಾಗಿ ಭೂಲೋಕದಲ್ಲಿ ಬಿದ್ದಿರಬೇಕು. ಅಷ್ಟೇ ಅಲ್ಲ, ನಿನ್ನ ಹೆಂಡತಿಯನ್ನ ಕಳನೊಯ್ದು ಒಯ್ಯುತ್ತಾನೆ. ಆ ಕಳನಿಂದ ಆ ಹೆಂಡತಿಯನ್ನ ಮತ್ತೆ ತರುವುದಕ್ಕಾಗಿ ಕಪಿಗಳ ಸಹಾಯವನ್ನು ನೀ ಪಡೆಯುವ ಹಾಗಾಗು, ಪಡೆಯುವ ಹಾಗಾಗು.
ಹರೇ,
ಕೇಳಿ ಕಿಡಿ ಕಿಡಿಯಾಗಿ ಕೇಳಿ ಕಿಡಿ ಕಿಡಿಯಾಗಿ ಬರುವಂತ ಎನ್ನ ಮುಖದವರ ಸಹಾಯವನ್ನು ನಿನಗೆ ದೊರಕಿದ ಶಾಪವನಿತ್ತ
ಇಲ್ಲಿವರೆಗೆ ದೇವ ದೇವ ಎನ್ನುವುದಾಗಿ ಕೊಂಡಾಡಿದವರು, ನಿನ್ನನ್ನು ನಂಬಿದವರು ನಾವು. ಆದ್ರೆ ದೇವರಾದಂತ ನೀನು ನಮ್ಮ ಪಾಲಿಗೆ ಮಾಡಿದ್ದೇನು? ನಾನು ನನ್ನ ಕತ್ತೆಯನ್ನಾಗಿಸಿದೆ ದೇವ, ಕತ್ತೆಯನ್ನಾಗಿಸಿದ್ಯಾ? ಹ, ಇಲ್ಲ, ಅವ ಹೇಳದಂತೆ ಈ ಕತ್ತೆ ಅಲ್ಲ, ಈ ರೀತಿ ಕತ್ತಿಯಾಗಿಸಿದ ಇವನ ನೋವೇನು ಅಂತ ನಿನಗೆ ಅರ್ಥ ಆಗ್ಬೇಕು ಅಂತಾದ್ರೆ ನಿನಗೆ ಅವನಿಗೆ ಮಂಗನ ಸಹಾಯ ನಿನಗೆ ಸಿಗುವುದು ಅದಲ್ಲ, ಕತ್ತೆ ಸಹಾಯ ಎನ್ನುವುದು ನಿನಗೆ ಸಿಗದೆ ಹೋಗ್ಲಿ, ಸಿಗದೆ ಹೋಗ್ಲಿ, ಸಿಗದೆ ಹೋಗ್ಲಿ.
ಎನುತ ಶಾಪವನಿತ್ತ ನಾರದ ಚಿನುಮಯನು, ಎನುತ ಶಾಪವನಿತ್ತ ನಾರದ ಚಿನುಮಯನು ನಗುತ್ತಿದುವೆ ತೃಣವೆನ್ನೆಣಿಕೆಗನುಕೂಲವಾಗುವುದು, ತೃಣವೆನ್ನೆಣಿಕೆಗನುಕೂಲವಾಗುವುದು. ರಾಘವನೆನಿಸಿ ತ್ರೇತೆಯಲಿ ಜನಿಸುವೆನು,
ರಾಘವ ನೆನೆಸಿ ತ್ರೇತೆಯ
ತ್ರೇತೆಯಲಿ ಜನಿಸುವೆನು, ಗ್ರಹಿಸುವೆನು ನುಡಿಯದ
ಗ್ರಹಿಸುವೆನು.
ನುಡಿಯದ ವನಿತೆ ಶ್ರೀಮತಿಯಾದಿ ಲಕ್ಷ್ಮಿಯೂ, ವನಿತೆ ಶ್ರೀಮತಿಯಾದಿ ಲಕ್ಷ್ಮಿಯು ಜನಕ ತನು ಭವೆಯಗಳು ಖಳರಾವಣನ ವಧೆಗಾಗಿ, ಜನಕ ತನು ಭವೆಯಗಳು ಖಳರಾವಣನ ವಧೆಗಾಗಿ ಚಿನುಮಯನು ನಗುತ್ತಿದುವೆ ಎನ್ನೆಣಿಕೆಗೌದು.
ಹೌದು.
ಆ ಆ ಆ ಆ ಆ
ನಾರದ ಪರ್ವತರೇ, ಮಹರ್ಷಿಗಳು ನೀವು ಈ ಲೋಕದಲ್ಲಿದ್ದು ಋತವನ್ನ ಕಂಡವರು.
ಹ್ಮ್ ಆ
ಸತ್ಯವಾದದ್ದು ಯಾವುದೋ ಅದನ್ನು ಋತ ಅಂತ ಕರೆಯುವುದು.
ಹ್ಮ್
ಅಂಥದ್ದನ್ನು ಕಂಡಂತಹ ನೀವುಗಳು ಈ ರೀತಿಯಾಗಿ ವ್ಯವಹರಿಸುವುದಕ್ಕೆ ಮುಂದಾಗುತ್ತಾ ಇದ್ದೀರಲ್ಲ, ಅದು ಖೇದವಾದದ್ದು. ನಿಮ್ಮ ಮನಸ್ಸಿಗೆ ನೋವುಂಟಾದ ಕಾರಣದಿಂದ ನನ್ನನ್ನು ಶಪಿಸುವುದಕ್ಕೆ ನೀವು ಮುಂದಾಗಿ ಬಿಟ್ರಿ ಅಲ್ವೇ?
ಹೌದು.
ನಿಮ್ಮ ಶಾಪವನ್ನು ಹುಸಿಗೊಳಿಸುವುದು ಅಥವಾ ಅದನ್ನು ನಿವಾರಿಸಿಕೊಳ್ಳುವುದು ನನಗೆ ದೊಡ್ಡದೇನು ಅಲ್ಲ, ಕೇವಲ ತೃಣಕ್ಕೆ ಸಮಾನ ನಿಮ್ಮ ಶಾಪ ಎನ್ನುವುದು.
ಹ್ಮ್
ಆದರೂ ಸಹ ಮಹಾಯತಿಗಳಾದಂತಹ ತಪಸ್ವಿಗಳಾದಂತಹ ನಿಮ್ಮ ಶಾಪ ಯಾವುದೇ ಕಾರಣಕ್ಕೂ ವ್ಯರ್ಥ ಆಗಬಾರದು ಎನ್ನುವಂತಹ ಕಾರಣಕ್ಕಾಗಿ ಅದನ್ನು ನಾನು ಅನುಮೋದಿಸ್ತೇನೆ, ಅದನ್ನು ನಾನು ಸ್ವೀಕರಿಸ್ತೇನೆ. ನನಗೆ ಶಾಪವನ್ನು ಕೊಟ್ಟರಿ, ಅದರಿಂದ ಆದದ್ದೇನು?
ಆ ಏನು?
ಇಷ್ಟು ವರ್ಷಗಳ ಕಾಲ ತಪಸ್ಸನ್ನು ಆಚರಿಸಿ ಪಡೆದಂಥ ಮಹಾಪುಣ್ಯವನ್ನು ಎಲ್ಲ ಕಳ್ಕೊಂಡ್ರಲ್ಲ.
ಹ್ಮ್
ಕೇವಲ ಒಂದು ಕಾಮಾಸಕ್ತಿಯ ದೆಸೆಯಿಂದ ಎಲ್ಲವನ್ನು ಕಳೆದುಕೊಳ್ಳುವ ಹಾಗಾಯಿತು. ಸ್ವಲ್ಪ ಯೋಚನೆ ಮಾಡಿ ನೀವು. ಆದರೂ ಋಷಿಗಳಾದಂತಹ ನಿಮ್ಮ ಶಾಪವನ್ನ ನಾನು ಸ್ವೀಕರಿಸ್ತೇನೆ. ಹೇಗೆ? ನೀನೇ ಹೇಳಿದೆಯಲ್ಲ, ಮುಂದೊಂದು ಸಂದರ್ಭದಲ್ಲಿ ನೀನು ಮನುಷ್ಯನಾಗಿ ಹುಟ್ಟು ಎನ್ನುವ ಹಾಗೆ.
ಹ್ಮ್ ಆ
ಮುಂದೆ ತ್ರೇತೆಯಲ್ಲಿ ದಶರಥ ಸುತನಾಗಿ ರಾಘವ ರಾಮನಾಗಿ ನಾನು ಜನ್ಮ ತಳೆಯಲಿಕ್ಕಿದ್ದೇನೆ. ಮಾತ್ರ ಅಲ್ಲ, ಆದಿಲಕ್ಷ್ಮಿಯೇ ಇವತ್ತು ಶ್ರೀಮತಿಯಾಗಿ ಜನಿಸಿದ್ದಾಳೆ. ಆ ಶ್ರೀಮತಿಯೇ ಜನಕನಂದನೆಯಾದಂತಹ ಸೀತೆಯಾಗಿ ನನ್ನ ಕೈ ಹಿಡಿಯೋಳಿದ್ದಾಳೆ. ಖಳನೊಬ್ಬನೊಯ್ತಾನೆ ನಿನ್ನ ಹೆಂಡತಿಯನ್ನು ಅಂತ ಹೇಳಿದೆಯಲ್ಲ.
ಹ್ಮ್ ಹ್ಮ್
ದುಷ್ಟನಾದಂತಹ ರಾವಣ ಮಡದಿಯಾದಂತಹ ಸೀತೆಯನ್ನು ಕದ್ದೊಯ್ದಂತಹ ಹೊತ್ತಿಗೆ ವಾನರರ ಒಡಗೂಡಿಕೊಂಡು ಆ ಖಳನನ್ನು ಸಂಹರಿಸಿ ಮತ್ತೆ ಮರಳಿ ಸೀತೆಯನ್ನು ಪಡೆಯುವುದಕ್ಕೆ ಮುಂದಾಗುತ್ತೇನೆ.
ಆ
ಇದೋ ನಿಮ್ಮ ಶಾಪವನ್ನ ನಾನು ಸ್ವೀಕರಿಸಿದ್ದೇನೆ, ಸ್ವೀಕರಿಸಿದ್ದೇನೆ.
ಹರಿ ನಿರೂಪವ ಕೇಳುತ್ತಾ, ಹರಿ ನಿರೂಪವ ಕೇಳುತ್ತಾ, ಮೌನಿಗಳು ಪರಿತಾಪಗಳ ತಾಳುತ್ತಾ, ಮೌನಿಗಳು ಪರಿತಾಪಗಳ ತಾಳುತ್ತಾ, ಪರಮ ಪಾವನಗೆ ನಗುತ್ತಾ,
ಈಗಲೂ ನಿಮಗೆ ತೃಪ್ತಿ ಆಯಿತು.
ಸ್ವಾಮಿ,
ಹೆಣಗಿದುದು ಬರಿದಾಯ್ತು ಮರುಳರೆನುತಾ.
ಒಂದು ಕ್ಷಣದ ಬುದ್ಧಿಯ ಚಾಂಚಲ್ಯದಿಂದಲಾಗಿ ಇಂತಹ ಘಟನೆಗಳೆಲ್ಲ ನಡೆಯಿತು ಅಂತ ನಮಗೆ ಅರ್ಥ ಆಗುತ್ತಾ ಉಂಟು ಸ್ವಾಮಿ.
ಆ ಹ್ಮ್
ಯಾಕೆ ಕಣ್ಣ ಮುಂದೆ ಶ್ರೀಮತಿ ಬಂದ್ಲೋ ಗೊತ್ತಾಗಲಿಲ್ಲ.
ಆ
ಅವಳನ್ನ ಕಂಡಾವಾಗ ಯಾಕೆ ಮೋಹ ಪರವಶನಾದನೋ ಅದು ನನಗೆ ತಿಳಿಯುತ್ತಾ ಇಲ್ಲ ಸ್ವಾಮಿ.
ಹ್ಮ್ ಆ ಏನು?
ಒಂದಂತೂ ಸತ್ಯ, ಈ ಪ್ರಪಂಚದಲ್ಲಿ ನಾವು ಆಸೆಗಳಿಗೆ ದಾಸರಾಗಿ ಬದುಕಿದ್ರೆ ಇಡೀ ಲೋಕದಲ್ಲಿ ನಾವು ತಲೆ ತಗ್ಗಿಸಿ ಬದುಕಬೇಕಾಗುತ್ತದೆ.
ಆ ಹ್ಮ್
ಅದೇ ಆಸೆಗಳನ್ನ ನಮ್ಮ ದಾಸತ್ವದಲ್ಲಿರಿಸಿಕೊಂಡ್ರೆ ಇಡೀ ಪ್ರಪಂಚದಲ್ಲಿ ನಾವು ತಲೆ ಎತ್ತಿ ನಿಲ್ಲುವುದಕ್ಕೆ ಅವಕಾಶ ಸಿಕ್ಕ ಸಿಕ್ಕುತ್ತದೆ.
ಹ್ಮ್ ಆ ಅದಕ್ಕಾಗಿ ಆಸೆ ದುಃಖಕ್ಕೆ ಮೂಲ ಅಂತ ಹೇಳುವುದು.
ನನ್ನ ಬದುಕಿನಲ್ಲಿ ಇದುವರೆಗೆ ಆಸೆ ಇದ್ದಿತ್ತೇ ಸ್ವಾಮಿ.
ಆಸೆ ಅಪರಾಧ ಅಲ್ಲ, ಆದ್ರೆ ಅದಕ್ಕೊಂದು ಇತಿಮಿತಿ ಬೇಕೋ ಬೇಡವೋ?
ಎಲ್ಲ ಆಸೆಗಳನ್ನ ಮೆಟ್ಟಿ ನಿಂತಹ ನನಗೆ ಆ ಕ್ಷಣಕ್ಕೆ ಬುದ್ಧಿಯ ಚಾಂಚಲ್ಯ ಏಕಾಯ್ತೋ ಗೊತ್ತಿಲ್ಲ ಸ್ವಾಮಿ.
ಹ್ಮ್ ಹಾ ಹ್ಮ್
ನಾನು ಕೊಟ್ಟಂತಹ ಶಾಪದಿಂದಲಾಗಿ ಲೋಕ ಕಲ್ಯಾಣವನ್ನ ಮಾಡುವುದಕ್ಕೆ ನೀನೊಂದು ದಾರಿಯನ್ನ ಕಂಡುಕೊಂಡಿ.
ಹಾ ಹ್ಮ್
ಆದರೆ ನಮಗಂತಹ ಬುದ್ಧಿ ಯಾಕೆ ಬಂತು ಅಂತ ಗೊತ್ತಾಗ್ಲಿಲ್ಲ ಸ್ವಾಮಿ.
ಕಾರಣ ಉಂಟಪ್ಪ.
ತಾಪಸರಿರ ಮನುಮಥನ ಪ್ರತಾಪವನರಿಯದೆ,
ತಾಪಸರಿರ
ಮನುಮಥನ ಪ್ರತಾಪವನರಿಯದೆ ಕೆಣಕುತಲ ಪರಿಭವದ್ಯೂ, ಕೆಣಕುತಲ ಪರಿಭವದ್ಯು ಕೋಪಿಸಿ ಎನ್ನನು ಶಾಪಿಸಿ ಪಾಪವಗೈದಿರಿ ನೀವು ಮಗುಳಿ ಪರಿ ಎಂದನು.
ನೀವು ಹೌದು ಪರಿಭವ. ಶ್ರೀಮತಿಯನ್ನು ನಾನು ಮದುವೆಯಾದ ಎಂಬ ಕಾರಣಕ್ಕಾಗಿ ನೀವು ಕ್ರುದ್ಧರಾಗಿ ನನಗೆ ಶಾಪವನ್ನೇನೋ ಕೊಡುವುದಕ್ಕೆ ಮುಂದಾಗಿ ಬಿಟ್ರಿ.
ಹಾ
ಮಹಾಜ್ಞಾನಿಗಳಾದಂತಹ ಪೂರ್ಣಪ್ರಜ್ಞರಾದಂತಹ ನಿಮಗೆ ಈ ರೀತಿಯ ಅಜ್ಞಾನ ಉಂಟಾಗ್ತದೆ ಅಂತಾದ್ರೆ ಅದಕ್ಕೆ ಏನೋ ಹಿನ್ನೆಲೆ ಇರಬೇಕು ಅಂತ ಯೋಚನೆ ಮಾಡಬೇಕಾಗುತ್ತದೆ.
ಹ್ಮ್ ಹ್ಮ್
ಏನು ಕಾರಣ?
ಕಾರಣ ಬೇರೆ ಏನಲ್ಲ, ಯಾರನ್ನೇ ಆಗಲಿ ತುಚ್ಛ ಭಾವನೆಯಿಂದ ನೋಡುವುದಕ್ಕೆ ಮುಂದಾಗಬಾರದು.
ಏನ್ ಹ್ಮ್ ಹ್ಮ್
ಹಿಂದೊಂದು ಸಂದರ್ಭದಲ್ಲಿ ದೇವೇಂದ್ರ ಮದನೋತ್ಸವವನ್ನು ಏರ್ಪಡಿಸಿದಂತಹ ಹೊತ್ತಿಗೆ ನೀವಿರು ನಂದನವನಕ್ಕೆ ಹೋಗಿದ್ರ.
ಹಾ ಓ
ಹೌದು.
ಆ ಸಂದರ್ಭದಲ್ಲಿ ಕಾಮನನ್ನು ತಿರಸ್ಕರಿಸಿದ್ರಿ, ಕಾಮನನ್ನು ಬಗೆ ಬಗೆಯಲ್ಲಿ ಹಳಿಯುವುದಕ್ಕೆ ಮುಂದಾದ್ರಿ.
ಹ್ಮ್ ಹ್ಮ್
ಹೌದು ತಾನೆ?
ಹ್ಮ್
ಕಾಮ ಅಂತ ಹೇಳಿದ್ರೆ ನಿಕೃಷ್ಟ ಅಲ್ಲ.
ಹ್ಮ್
ಅರಿಷಡ್ವರ್ಗಗಳು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ.
ಹ್ಮ್ ಹ್ಮ್
ಹೌದು ತಾನೆ? ಅದರಲ್ಲಿ ಕಾಮ ಮೊದಲನೇದಾಗುತ್ತದೆ.
ಹ್ಮ್
ಧರ್ಮ, ಅರ್ಥ, ಕಾಮ, ಮೋಕ್ಷ, ಪುರುಷಾರ್ಥ ಚತುಷ್ಟಯಗಳಲ್ಲಿ ಕಾಮ ಮೂರನೇದಾಗುತ್ತದೆ.
ಹ್ಮ್ ಹ್ಮ್
ವಸ್ತು ಕೆಟ್ಟದಾಗಿರುವುದಿಲ್ಲ, ಅದನ್ನು ನಾವು ಹೇಗೆ ಬಳಸಿಕೊಳ್ಳುತ್ತೇವೋ ಅದು ಮುಖ್ಯವಾಗುತ್ತದೆ.
ಹ್ಮ್
ಸೂಜಿಯಿಂದ ಮತ್ತೊಬ್ಬರ ಕಣ್ಣನ್ನು ಚುಚ್ಚಬಹುದು, ಬಟ್ಟೆಯನ್ನು ಹೊಲೆಯಬಹುದು.
ಹ್ಮ್ ಹ್ಮ್
ನಾವು ಯಾವುದನ್ನು ಹೇಗೆ ಬಳಸಿಕೊಳ್ಳುತ್ತೇವೆ ಎನ್ನುವುದು ಮುಖ್ಯವಾಗುತ್ತದೆ.
ಹ್ಮ್
ಮಹಾಪ್ರಾಜ್ಯರಂತಹ ಬ್ರಹ್ಮಚಾರಿಗಳಾದಂತಹ ನೀವು ಯಾವ ದಾರಿಯಲ್ಲಿ ಇದುವರೆಗೆ ಸಾಗಿ ಬಂದಿದ್ರೋ ಆ ದಾರಿಯನ್ನ ಬಿಟ್ಟು ವಾಮಮಾರ್ಗ ಪ್ರವೃತ್ತರಾದಂತಹ ಹೊತ್ತಿಗೆ ಇಂತಹ ಉಪದ್ವಾಪಗಳು, ಇಂತಹ ಶಿಕ್ಷೆಯನ್ನೆಲ್ಲ ನೀವು ಅನುಭವಿಸಬೇಕಾಗಿ ಬಂತು. ಆ ಹೊತ್ತು ಕಾಮನನ್ನು ನಿಂದಿಸಿದ ಕಾರಣದಿಂದ ಕಾಮ ಕಾಯ್ತಾ ಇದ್ದ. ನನಗೆ ಅವಮಾನ ಮಾಡಿದಂತಹ ಇವರಿಬ್ಬರಿಗೂ ಅವಮಾನ ಆಗುವ ಹಾಗೆ ವ್ಯವಹರಿಸಬೇಕು ಎನ್ನುವ ಕಾರಣದಿಂದ. ಆದ್ದರಿಂದ ಅರವಿಂದ, ಅಶೋಕ, ಚೂತ, ನವಮಲ್ಲಿಕ, ನೀಲೋತ್ಪಲಗಳೆಂಬ ಪಂಚಶರಗಳನ್ನು ನಿಮ್ಮೀರ್ವರ ಮೇಲೆ ಪ್ರಯೋಗಿಸುವುದಕ್ಕೆ ಮುಂದಾದ.
ಹಾಗಾಗಿ ಬ್ರಹ್ಮಚಾರಿಗಳಾದಂತಹ ನೀವು ಹೆಣ್ಣನ್ನು ಕಂಡಾಗ ಇವಳು ತನಗೆ ಬೇಕು ತನಗೆ ಬೇಕು ಎನ್ನುವ ಹಾಗೆ ಹಪಹಪಿಸುವುದಕ್ಕೆ ಮುಂದಾದ್ರಿ. ಇಷ್ಟೆಲ್ಲ ಪರಿಭವ ಆಯಿತು. ಇನ್ನು ಮುಂದಾದರೂ ಮತ್ತೊಬ್ಬರನ್ನು ಹೊಳೆಯುವುದಕ್ಕೆ, ಮತ್ತೊಬ್ಬರನ್ನು ನಿಕೃಷ್ಟವಾಗಿ ಕಾಣುವುದಕ್ಕೆ ಯಾವ ಕಾಲಕ್ಕೂ ಮುಂದಾಗಬೇಡಿ, ನಿಮಗೆ ಒಳಿತಾಗುತ್ತದೆ.
ಹಾಗಾದ್ರೆ ಸ್ವರ್ಗಲೋಕದ ನಂದನವನದಲ್ಲಿ ನಮಗೆ ಅಹಂಕಾರ ಪ್ರಾರಂಭವಾಗಿತ್ತು.
ಹೌದು.
ಆ ಅಹಂಕಾರ ನಿಗ್ರಹವಾದದ್ದು ಭೂಲೋಕದ ಅಯೋಧ್ಯೆಯಲ್ಲಿ ಎನ್ನುವುದು ಸತ್ಯವಾಯಿತು.
ಹ್ಮ್ ಆ ಹ್ಮ್
ಆಯಿತು ಸ್ವಾಮಿ, ಇನ್ನು ನಮ್ಮ ಬುದ್ಧಿ ಎನ್ನುವುದು ಜಾಗೃತವಾಗಿದೆ.
ಸರಿ.
ಇನ್ನು ಅಂತಹ ವ್ಯವಹಾರಕ್ಕೆ ತಲೆ ಕೆಡಿಸಿಕೊಳ್ಳದೆ ಸದಾ ಕಾಲಕ್ಕೂ ನಿನ್ನ ಧ್ಯಾನದಲ್ಲಿಯೇ ಇದ್ದು ಲೋಕ ಕಲ್ಯಾಣ ಮಾಡುವಂತಹ ನಿನಗೆ ಪೂರಕರಾಗಿಯೇ ವ್ಯವಹರಿಸುತ್ತೇವೆ ವ್ಯವಹರಿಸುತ್ತೇವೆ.
ಹ್ಮ್ ಹಾ ಒಳಿತಾಗ್ಲಿ ಒಳಿತಾಗ್ಲಿ.
ಶ್ರೀಹರಿ ನಮೋ ನಮಃ.
ಅಂಬರೀಷ ಮಹಾಶಯ ಒಳ್ಳೇದಾಗ್ಲಪ್ಪ.
ನಹಿ ಭವತಿ ಎನ್ನ ಭಾವ್ಯ ಭವಿತವ್ಯಂ ಭವತ್ಯವ.
ಹೌದು,
ಜೀವನದಲ್ಲಿ ಏನಾಗಬೇಕು ಅದು ಹಾಗೇ ಆಗ್ತದೆ ಎನ್ನುವುದಕ್ಕೆ ಜ್ವಲಂತ ಸಾಕ್ಷಿ ನಾನೇ.
ಇದು ಹೀಗೆ ಆಗಬೇಕು ಅಂತಿತ್ತು, ಹೀಗೆ ಆಯಿತು.
ಹೌದು ದೇವ, ಮನುಮುನಿಗಳಾದಂಥ ನಾರದರು ಮತ್ತು ಪರ್ವತ ಶ್ರೇಷ್ಠರು ಈ ರೀತಿಯಾದಂಥ ಜಗಳವಾಡುವುದರಿಂದ ಶ್ರೀಹರಿಯಾದಂಥ ನಿನ್ನ ದರ್ಶನಕ್ಕೊಂದು ಭಾಗ್ಯೋದಯ ಸಿಕ್ಕಿತು.
ಆ ಆ ಹ್ಮ್ ಮನಸ್ಸನ್ನು ನಿಗ್ರಹಿಸುವುದು ಗಾಳಿಯನ್ನು ಕೈಯಲ್ಲಿ ಹಿಡಿದಿಟ್ಟುಕೊಂಡ ಪ್ರಯತ್ನ ಹಾಗೆ ನಿಗ್ರಹಿಸುವುದು ಕಷ್ಟ ಆಗುತ್ತದೆ.
ಹೌದು ಹೌದು,
ಒಳ್ಳೆ ಪರಿಮಳ ತುಂಬಿದಂತಹ ಹೂವಿನಲ್ಲಿಯೂ ಸಹ ಕ್ರಿಮಿಗಳು ಹೇಗೆ ಹುಟ್ಟುತ್ತವೆಯೋ ಅದೇ ರೀತಿಯಲ್ಲಿ ಪ್ರಾಜ್ಞರಾದಂತಹ ಮಹಾಜ್ಞಾನಿಗಳಾದಂತಹ ಅವರಿರುವರ ಮನಸ್ಸಿನಲ್ಲಿಯೂ ಕೆಟ್ಟದೊಂದು ಸಂಕಲ್ಪ ಹುಟ್ಟಿದ್ದು ಸುಳ್ಳಲ್ಲ, ಅದು ನಿವಾರಣೆ ಆಯ್ತಲ್ಲ ಈಗ.
ಹಾ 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 ಖಂಡಿತ. ಅಂತೂ ನನ್ನ ಮಗಳನ್ನು ನೀವು ಐಕ್ಯಗೊಳಿಸಿಕೊಂಡಿರಿ.
ಹೌದು,
ಹಾಗಂತ ಮಗಳನ್ನು ನೋಡುವ ಯೋಗವೇ ಇಲ್ವ ಸ್ವಾಮಿ?
ಖಂಡಿತವಾಗಿಯೂ ಯಾವಾಗ ನೋಡಬೇಕು ಅಂತ ನೀನು ಬಯಸ್ತೀಯೋ ಆವಾಗ ಆವಾಗ ಮಗಳನ್ನು ನೋಡುವುದಕ್ಕೆ ಅವಕಾಶವನ್ನು ಒದಗಿಸಿಕೊಡ್ತೇನೆ.
ಹಾ ಪರಮಾತ್ಮ, ನನ್ನದೊಂದು ಸಣ್ಣ ಭಿನ್ನಹ.
ಹ್ಮ್ ಹೇಳಪ್ಪ.
ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನೀ ಜಠರೇ ಶಯನಂ.
ಹ್ಮ್ ಹೌದು.
ನನಗೆ ಈ ಲೋಕದ ಋಣ ಮುಗಿಯುತ್ತಾ ಬಂತು ತಂದೆ.
ಹ್ಮ್ ಆ
ಇನ್ನು ಹೆಚ್ಚು ಕಾಲ ಇರುವಂತಹ ಮನೋಸ್ಥಿತಿ ನನ್ನದ್ದಲ್ಲ.
ಹ್ಮ್ ಹ್ಮ್
ಆದ್ದರಿಂದ ಆದಷ್ಟು ಬೇಗ ನನಗೆ ಮೋಕ್ಷ ಕರುಣಿಸು ಪರಮಾತ್ಮ. ಮೋಕ್ಷ.
ಮುಕುಂ ದದಾತೀತಿ ಮುಕುಂದ, ಮೋಕ್ಷವನ್ನು ಕೊಡುವನು ಯಾವನವನು ಮುಕುಂದನಾದಂತಹ ನಾನು.
ಹಾ
ಹಾಗಾಗಿ ನಿನ್ನ ಆಯು ಪ್ರಮಾಣ ತೀರಿದ ಬಳಿಕ ನಿನಗೆ ಜನನ ಮರಣಗಳ ವರ್ತುಲದಿಂದ ಬಿಡುಗಡೆಗೊಳ್ಳುವಂತಹ ಮೋಕ್ಷವನ್ನು ಅನುಗ್ರಹಿಸ್ತೇನೆ ಅನುಗ್ರಹಿಸ್ತೇನೆ.
ಹಾ ಹಾ ನಮೋ ನಮಃ.